ವೀಕೆಂಡ್ ಬಂತಂದ್ರೆ ಆಟ ಆಡ್ಕೊಂಡು ಇಲ್ಲ ಮನೇಲೆ ಜಾಲಿ ಮಾಡೋ ಮಕ್ಕಳು ಸ್ಟೇಜ್ ಹತ್ತಿದ್ರು. ಹೆಂಗ್ ಬೇಕಾದ್ರೂ ವಾಕ್ ಮಾಡ್ಬೋದು, ಇವರಿಗೆ ರೂಲ್ಸ್ ಅಂದ್ರೂ ಇಲ್ವೇ ಇಲ್ಲ. ಸ್ಮೈಲ್ ಫೇಸ್ನಲ್ಲಿ ಸ್ಟೇಜ್ ಹತ್ತಿ ಮುದ್ದು ಮುದ್ದಾಗಿ ಲುಕ್ ಕೊಡ್ತಾ ಎಲ್ಲರ ಕಣ್ಮನ ಸೆಳೆತಿದ್ರು. ಇನ್ನು ಇವರ ಸ್ಟೈಲ್ಗೆ, ಇವರ ಖದರ್ಗೆ ಮಿಸ್ಟರ್ ಇಂಡಿಯಾ ಕೂಡ ಫಿದಾ ಆದ್ರು. ಹಾಗಾದ್ರೆ ಬನ್ನಿ, ಈ ಮುದ್ದು ಮಕ್ಕಳ ಸ್ಟೇಜ್ ಖದರ್ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ.
ಒಂದೆಡೆ ಬಣ್ಣ ಬಣ್ಣದ ಉಡುಗೆಗಳನ್ನ ತೊಟ್ಟು ಬಳುಕುತ್ತಾ ಬರುತ್ತಿರುವ ಸುಂದರಿ, ಇನ್ನೊಂದೆಡೆ ಮುಗ್ಧ ನಡಿಗೆ ಮೂಲಕ ಗ್ಲಾಮರಸ್ ಲುಕ್ ನೀಡುತ್ತಿರುವ ಪುಟಾಣಿ, ಇದೆಲ್ಲ ಕಂಡು ಬರುತ್ತಿರುವುದು ವಿಜಯಪುರ ಜಿಲ್ಲೆಯ ಪ್ರತಿಷ್ಠಿತ ಶಾಂತಿನಿಕೇತನ ಶಾಲೆಯಲ್ಲಿ. ಹೌದು, ಶಾಂತಿನಿಕೇತನ ಶಾಲೆಯಲ್ಲಿ ಶರತ್ ಬಿರಾದರ್ ಅವರ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾದ ಫ್ಯಾಷನ್ ಇನ್ಸ್ಟಾ ಎರಡರಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಿಸ್ಟರ್ ವಿಜಯಪುರ ಹಾಗೂ ಮಿಸ್ಸಸ್ ವಿಜಯಪುರದಲ್ಲಿ ಎಲ್ಲ ಪುಟಾಣಿಗಳು ಫ್ಯಾಷನ್ ಜಗತ್ತಿನ ಹಾವಭಾವ ಪ್ರದರ್ಶಿಸಿ ರ್ಯಾಂಪ್ ಮೇಲೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಇನ್ನು ಇವರ ಸ್ಟೇಜ್ ಕದರ್ ನೋಡೋಕೆ ಮಿಸ್ಟರ್ ಇಂಡಿಯಾ ಎಂದೇ ಖ್ಯಾತಿ ಪಡೆದಿರುವ ಹಾಗೂ ನಟರಾಗಿರುವ ಹರೀಶ್ ಗೌಡ ಕೂಡ ಇವರನ್ನ ನೋಡಿ ಫಿದಾ ಆದ್ರು.
ನಮಸ್ತೆ, ನನ್ನ ಹೆಸರು ಹರೀಶ್ ಗೌಡ ಅಂತ. ಈಗಾಗಲೇ ನೀವೆಲ್ಲ ನೋಡ್ತಿರ್ಬೋದು, ಕಲರ್ಸ್ ಕನ್ನಡ ವಾಹಿನಿಯ ಟಾಪ್ ಮೋಸ್ಟ್ ಸೀರಿಯಲ್ ಮಂಗಳಗೌರಿ ಮದುವೆಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ನನಗೆ Fashionista it's not new for me, this is the second time ಬರ್ತಾ ಇದ್ದೀನಿ. ಎಸ್ ಎಸ್ ಬಿ ಇವೆಂಟ್ಸ್ ಕಡೆಯಿಂದ ನಡೀತಿದೆ. ನನಗೆ ಭಾಳ ಕ್ಲೋಸ್ ಫ್ರೆಂಡ್ ಆದ ಶರತ್ ಬಿರಾದಾರು ಈ ಇವೆಂಟ್ನ ಆರ್ಗನೈಸ್ ಮಾಡ್ತಾರೆ. It's a unique event, ತುಂಬ ಖುಷಿ ಆಗುತ್ತೆ. ಯಾವತ್ತು bijapur ಬರೋದು ಅಂದರೆ ನನಗೇನಾಗಿದೆ ಅಂದರೆ ಒಂಥರ ಫ್ಯಾಮಿಲಿ ಪ್ರೋಗ್ರಾಮ್ ಅಥವಾ ಫ್ಯಾಮಿಲಿಗೆ ಬಂದಂಗೆ ಅನಿಸ್ಬಿಟ್ಟಿದೆ. Might be I'm a Bangalore based person, but bijapurಗೆ ನನಗೆ ಒಂದು ಅವಿನಾಭಾವ ಸಂಬಂಧ ಒಂದು ಕೂಡ ಬಂದಿದೆ. ಸೊ ಫ್ಯಾಷನಿಸ್ಟಾ ನಿಜವಾಗ್ಲೂ ತುಂಬ ಒಳ್ಳೆಯ ಇವೆಂಟ್. ಏನಕ್ಕೆ ಅಂತ ಹೇಳಿದ್ರೆ, ಭಾಳಷ್ಟು ಯಂಗ್ಸ್ಟರ್ಸ್ ಮಕ್ಕಳಿಗೆಲ್ಲ ಈಗ ಪೇರೆಂಟ್ಸು ಅವರ ಕೆಲಸಗಳನ್ನೆಲ್ಲ ಬಿಟ್ಟು, ಟೈಮ್ನ ಬಿಟ್ಟು, ಎಲ್ಲ ಬಿಟ್ಟು ಅವರು ಮುಂದೆ ಬರೋದಕ್ಕೋಸ್ಕರ ಭಾಳಷ್ಟು ಎಫರ್ಟ್ಸ್ ಹಾಕ್ತಿದ್ದಾರೆ. ಇದಕ್ಕೆಲ್ಲ ನಿಜವಾಗ್ಲೂ ಹೇಳ್ತೀನಿ, ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಪೇರೆಂಟ್ಸ್ಗೆ. ಮತ್ತು ಅವ್ರಿಗೆ ಯಾವ ರೀತಿ ಕಲೆ ಇಂಟ್ರೆಸ್ಟ್ ಏನಿದೆಯೋ ಅದನ್ನು ಪೇರೆಂಟ್ಸ್ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ಅವ್ರಿಗೆ ಮೋಟಿವೇಟ್ ಮಾಡಿ ಮತ್ತು ಅವ್ರ ಕಲ್ಚರ್ಗೆ ಪೇರೆಂಟ್ಸು ಅಡ್ಜಸ್ಟ್ ಆಗುವಂಥದ್ದು ಇದೆಯಲ್ಲ, ಇದು ತುಂಬ ಯೂನಿಕ್. ಆ್ಯಕ್ಚುಲಿ ನಿಮ್ಗೆ ಗೊತ್ತಿರಬೇಕು, ಲಾಸ್ಟ್ ಒಂದು ಫೈವ್ ಟೆನ್ ಇಯರ್ಸ್ ಬ್ಯಾಕ್ ಈ ಥರ ಎಲ್ಲ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಈ ರೀತಿ ಪೇರೆಂಟ್ಸು ಮಕ್ಕಳ ಒಂದು ಒಳ್ಳೆ ಸಂಬಂಧ ಇತ್ತು. ಬಟ್ ಕಲ್ಚರಲ್ ಆ್ಯಕ್ಟಿವಿಟೀಸು ಮತ್ತು ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ಮೆಂಟ್ಸ್ ಆದಾಗ ಸ್ವಲ್ಪ ಪೇರೆಂಟ್ಸ್ ಕಡಿಮೆ ಇನ್ವಾಲ್ವ್ಮೆಂಟ್ ಆಗ್ತಿತ್ತು. ಈಗಿನ ಪೇರೆಂಟ್ಸ್ ಏನು ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಟೈಮ್ ತಮ್ಮ ಕಿಡ್ಸ್ ಎಜುಕೇಷನ್ಗೆ, ಆ್ಯಕ್ಟಿವಿಟೀಸ್ಗೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಮಕ್ಕಳು ಯಾವ ಫೀಲ್ಡ್ ಇಚ್ಛೆ ಪಡ್ತಾರೆ ಮತ್ತು ಯಾವ ಫೀಲ್ಡಲ್ಲಿ ಆಸೆ ಪಡ್ತಾರೋ ಅದಕ್ಕೆ ಪೇರೆಂಟ್ಸು ಎಲ್ಲವನ್ನೂ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. Shanti Niketan group of schools last year ಅವರೇ ಫ್ಯಾಷನ್ ಇವೆಂಟ್ ಮಾಡಿದರು, ಈ ವರ್ಷನೂ ಮಾಡಿದ್ದಾರೆ. ನಿಜವಾಗ್ಲೂ ನನಗಂತೂ ಪರ್ಸ್ನಲ್ ಆಗಿ ತುಂಬ ಖುಷಿ ಆಗುತ್ತೆ ಈ ಇವೆಂಟ್ಗೆ ಪಾರ್ಟಿಸಿಪೇಟ್ ಮಾಡಿ ಒಬ್ಬ ಜಡ್ಜ್ ಆಗಿ ಒಬ್ಬ ಗೆಸ್ಟ್ ಆಗಿ ಬರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಇವತ್ತು ಎರಡನೇ ಸಲ ನಮ್ಮ ಶಾಂತಿನಿಕೇತನ್ ಪ್ರಿಮೈಸಸ್ನಲ್ಲಿ ಎಸ್ ಎಸ್ ಬಿ ಇವೆಂಟ್ಸ್ ವತಿಯಿಂದ ಈ ಫ್ಯಾಷನಿಸ್ಟಾ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಖ್ಯಾತ ಧಾರಾವಾಹಿ ಪ್ರಸಿದ್ಧ ಹೀರೋ ಅಂತಲೇ ಹೇಳ್ಬೋದು ಹರೀಶ್ ಗೌಡ ಅವರು ಮತ್ತು ಈ ಒಂದು ಫ್ಯಾಷನ್ ಜಗತ್ತಿಗೆ ಜಗತ್ತನ್ನು ಅರಿತುಕೊಂಡಂತಹ ಶ್ರುತಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಜಡ್ಜಸ್ ಆಗಿ ಮತ್ತು ಅತಿಥಿಗಳಾಗಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಲಾಸ್ಟ್ ಇಯರ್ನೂ ಕೂಡ ಈ ಫ್ಯಾಷನಿಸ್ಟಾ ಕಾರ್ಯಕ್ರಮ ಬಹಳ ಒಂದು ಯಶಸ್ವಿಯಾಗಿ ನಡೆದಿತ್ತು ಮತ್ತು ಈಗಲೂ ಕೂಡ ಇವತ್ತು ಈ ಫೈನಲ್ ರೌಂಡಿಗೆ ಬರುವುದಕ್ಕಿಂತಲೂ ಮುಂಚೆ ಏನು ಕೆಲವೊಂದು ಇವೆಂಟ್ಸನ್ನು ನಮ್ಮ ಈ ಶಾಂತಿನಿಕೇತನದಲ್ಲಿ ನಡೆಸಿಕೊಡಲಾಗಿತ್ತು. ಅಲ್ಲಿ ಮಕ್ಕಳ ಮತ್ತು ಪೇರೆಂಟ್ಸ್ ಇನ್ವಾಲ್ವ್ಮೆಂಟ್ ಇದು ನಿಜವಾಗಿ ಮೆಚ್ಚುವಂಥದ್ದು. ಇವತ್ತು ಮಕ್ಕಳು ಕೇವಲ ಅಕಾಡೆಮಿಕ್ಸ್ ಜೊತೆ ಜೊತೆಗೇನೆ ಇಂತಹ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ದೊಳಗೆ ಭಾಗವಹಿಸೋದು ಭಾಳ ಮುಖ್ಯವಾದಂಥದ್ದು.
ಇವತ್ತು ಫ್ಯಾಷನ್ ಶೋ ಅನ್ನೋದನ್ನು ನಾವು ನಡೆಸ್ತಾ ಇದ್ದೀವಿ ನಮ್ಮ ಸ್ಕೂಲಿನ ಒಂದು ಪ್ರಿಮೈಸ್ ಪ್ರಿಮೈಸಸ್ನಲ್ಲಿ. Fashion is present in everybody's life. Morning ಎದ್ದ ತಕ್ಷಣ ಯಾವುದು ಹಾಕ್ಕೊಳ್ಬೇಕು, ಹೇಗೆ ಹೋಗಬೇಕು, how presentable we should be, how appealing we should be ಅನ್ನೋದನ್ನು ಎಲ್ಲರೂ ಮಾಡ್ತೇವೆ ನಾವು. ನಮ್ಮ ವೇದಿಕ್ ಟೈಮ್ಸ್ ಇರ್ಬೋದು, ಆಮೇಲೆ ಹಿಂದಿನ ಒಂದು ಯಾವುದೇ ಒಂದು ಹಿಸ್ಟ್ರಿನ ಇತಿಹಾಸವನ್ನು ನೋಡಿದಾಗ ಭಾರತದಲ್ಲಿ ಈ ಫ್ಯಾಷನ್ ಅನ್ನೋದು, ಫ್ಯಾಷನ್ ಶೋ ಅನ್ನೋದು ಇದ್ದೇ ಇದೆ. ಆದರೆ ಇದು ಸ್ವಲ್ಪ ಗಮನಿಸಿದಾಗ ಇವತ್ತಿನ ಪೇರೆಂಟ್ಸು ಯಾವ ರೀತಿ ಇಂಟ್ರೆಸ್ಟ್ ತಗೊಳ್ತಾ ಇದ್ದಾರೆ. ನಮ್ಮ ಹರೀಶ್ ಗೌಡ್ರು ಹೇಳಿದರು, he is one of the judges in the panel of judges. ಅವ್ರು ಹೇಳಿದ ಹಾಗೆ ಮತ್ತೊಬ್ಬರು ಹೇಳಿದ ಹಾಗೆ ಇವತ್ತಿನ ಪೇರೆಂಟ್ಸ್ ಇರ್ಬೋದು, ಮಕ್ಕಳಿರ್ಬೋದು, ಸಾಕಷ್ಟು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪನ್ ಪಾರ್ಟಿಸಿಪೇಷನ್ ತಗೊಳ್ತಾ ಇದ್ದಾರೆ. ಇದು ಅವರ ಒಂದು ಕಾನ್ಫಿಡೆನ್ಸ್ ಲೆವೆಲನ್ನು ಹೆಚ್ಚಿಸ್ತದೆ, ಬೋಲ್ಡ್ನೆಸ್ ಬರ್ತದೆ. ನಮ್ಮ.
ಫ್ಯಾಷನ್ ಶೋ ಕಾರ್ಯಕ್ರಮಗಳನ್ನು ಭಾಳಷ್ಟು ನಾವು ಹತ್ತಿರದ ಕಂಡದಂಥ ಸಂದರ್ಭದಲ್ಲಿ ಬರೀ ಮಾಧ್ಯಮಗಳ ಮುಖಾಂತರ ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಬಿಜಾಪುರಕ್ಕೆ ಒಂದು ಜನರಿಗೆ ಹೊಸ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಶರತ್ ಬಿರಾದರವರು ಒಂದು ತಮ್ಮ ಒಂದು ವೈಯಕ್ತಿಕ ಆಸಕ್ತಿಯಿಂದ ಪ್ರಯತ್ನದಿಂದ ಯಶಸ್ವಿಯಾಗಿ ಎರಡನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದು ಲೋಕಗಳನ್ನು ನಾವು ಬರೀ ಚಿತ್ರದಲ್ಲಿ, ಸಿನಿಮಾಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇರ್ತೀವಿ. ಅಂತ ಒಂದು ಕಲ್ಪನೆ ಕಲ್ಪನೆಯಲ್ಲಿ ನಾವು ನೋಡ್ತಾ ಇರುವಂಥ ಕಾರ್ಯಕ್ರಮಗಳನ್ನು ನಮಗಾಗಿ ಹತ್ತಿರದಿಂದ ನೋಡಲಿಕ್ಕೆ, ನಮ್ಮ ಮಕ್ಕಳು ಕೂಡ ಭಾಗವಹಿಸಲಿಕ್ಕೆ, ನಮ್ಮವರು ಅದ್ರಾಗ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಅವ್ರು ಮಾಡಿದ್ದೆ.
ನಿರಂತರ ಸುದ್ದಿಗೆ subscribe ಮಾಡಿ ಎಫ್ ಎಂ ನ್ಯೂಸ್ ಕನ್ನಡ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.